Shimoga ಜಿಲ್ಲೆಯ ಸಾಗರ ತಾಲೂಕಿನ ಉಳ್ಳೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಆಗುತ್ತಿರುವ ವಿದ್ಯುತ್ ಸಮಸ್ಯೆಯನ್ನು ಸರಿಪಡಿಸಿಕೊಡುವಂತೆ ಒತ್ತಾಯಿಸಿ ಸೋಮವಾರ ಸಾಗರದ ಸಹಾಯಕ ಕಾರ್ಯಪಾಲಕ ಅಭಿಯಂತರ ಗ್ರಾಮೀಣ ಮೆಸ್ಕಾಂ ವಿಭಾಗದ ಕಚೇರಿಯ ಮುಂಭಾಗದಲ್ಲಿ ಕರ್ನಾಟಕ ರಕ್ಷಣಾ ನವಶಕ್ತಿ ವೇದಿಕೆ ಹಾಗೂ ಉಳ್ಳೂರು ಗ್ರಾಮಸ್ಥರಿಂದ ಪ್ರತಿಭಟನೆ ನಡೆಸಿ ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಕರ್ನಾಟಕ ರಕ್ಷಣಾ ನವಶಕ್ತಿ ವೇದಿಕೆಯ ಅಧ್ಯಕ್ಷ ವಸೀಂ ಉಳ್ಳೂರ್ ಮಾತನಾಡಿದರು.
ಕರ್ನಾಟಕ ರಕ್ಷಣಾ ನವಶಕ್ತಿ ವೇದಿಕೆ ತಾಲೂಕು ಅಧ್ಯಕ್ಷರು ವಾಸಿಂ ಅಂತ ಅವ್ರು ಮಾತಾಡ್ತಾ ಇರೋದು. ಉಳ್ಳೂರಿನಲ್ಲಿ ಏನಾಗಿದೆ ಅಂದ್ರೆ, ಬ- ಹೆಚ್ಚು ಕಡಿಮೆ ಒಂದು ಒಂದು ತಿಂಗಳ ಒಂದು ತಿಂಗಳ ಆಯ್ತು, ತ್ರೀ ಫೇಸ್ ಕರೆಂಟ್ ಆಗಲಿ ಟೂ ಫೇಸ್ ಕರೆಂಟ್ ಆಗಲಿ ಸರಿಯಾಗಿ ಕೊಡ್ತಾ ಇಲ್ಲ. ತ್ರೀ ಫೇಸ್ ಕೊಟ್ಟಾಗ್ಲೂ ಸಹಿತ ಮೂರ್ ಮೂರ್ ತಾಸು ಕೊಡ್ತಾ ಇರೋ ದಿನಕ್ಕೆ. ಸರ್ಕಾರದ ಆದೇಶದ ಪ್ರಕಾರ ದಿನಕ್ಕೆ ಏಳು ತಾಸು ಕರೆಂಟ್ ಕೊಡ್ಬೇಕಂತ ಸರ್ಕಾರದ ಆದೇಶ ಇದೆ. ಇವರು ಜೈ ಮೇಲೆ ಈ- ಈ ಇಬ್ರಾಹಿಂ ಸರ್ ಎ ಡಬ್ಲ್ಯೂ ಅವರು ಅವ್ರ ಜೈ ಮೇಲೆ ಹೇಳ್ತಾರೆ, ಆ, ಜೈ ಮತ್ತು ಇಬ್ರಾಹಿಂ ಸರ್ ಮೇಲೆ ಹೇಳ್ತಾ ಇದ್ದಾರೆ. ಇದನ್ನೇ ಇದೇ ತರ ಮಾಡಿ ನಮಗೆ ಒಂದೂವರೆ ತಿಂಗಳಿಂದ ಕರೆಂಟ್ ಕೊಡ್ಲಿಕ್ಕೆ ಸತಾಯಿಸ್ತಾ ಇದ್ದಾರೆ. ಮತ್ತೆ ಟೂ ಫೇಸ್ ಕರೆಂಟ್ ಕೊಟ್ಟಾಗೂ ಸಹಿತ ವೋಲ್ಟೇಜ್ ಇಲ್ಲ, ಒಂದು ಫ್ಯಾನ್ ಓಡೋದಿಲ್ಲ, ಒಂದು ಮಿಕ್ಸಿ ಓಡೋದಿಲ್ಲ, ಒಂದು ಲೈಟ್ ಸಹಿತ ಹತ್ತಾ ಇಲ್ಲ. ಈ ಸಮಸ್ಯೆನ ಪ್ರ- ಒಂದು ತಿಂಗಳಿಂದ ನಾವು ಹೇಳ್ತೇವೆ, ಸಮಸ್ಯೆನ ಬಗೆಹರಿಸ್ಕೊಡ್ರಿ ಬಗೆಹರಿಸ್ಕೊಡ್ರಿ ಅಂದ್ರೆ ಇದು ಯಾವುದಕ್ಕೂ ಇವ್ರು ಬರ್ತಾ ಇಲ್ಲ. ಮಾನ್ಯ ಶಾಸಕರಲ್ಲಿ ಕೇಳ್ಕೊಳೋದೇನಂದ್ರೆ, ಉಳ್ಳೂರು ಗ್ರಾಮಸ್ಥರ ಪರವಾಗಿ ಮು- ಮುಂದೆ ಮುಂದೆ ಈ ಸಮಸ್ಯೆ ಸಮಸ್ಯೆನ ಕರೆಂಟಿನ ಸಮಸ್ಯೆ ಏನಿದೆ ಇದನ್ನ ಮುಂದಿನ ದಿನಗಳಲ್ಲಿ ಬಗೆಹರಿಸ್ಕೊಡ್ಬೇಕು. ನಮ್ಮ ಶಾಸಕರಿಗೆ, ನಮ್ಮ ನೆಚ್ಚಿನ ಶಾಸಕರು ಬೇಳೂರು ಗೋಪಾಲಕೃಷ್ಣ ಅವರಲ್ಲಿ ಮನವಿ ಮಾಡ್ಕೊಂತ ಇದೀವಿ ನಾವು. ಇದು ಏನೇ ಸಮಸ್ಯೆ ಇದ್ರು ಮುಂದಿನ ದಿನಗಳಿಂದ ಆ, ಬ- ಸಮಸ್ಯೆ ಬಗೆಹರಿಲ್ಲ ಅಂತಂದ್ರೆ ನಾವು ಉಗ್ರವಾದ ಉಳ್ಳೂರು ಗ್ರಾಮ ಪಂಚಾಯತಿಯಿಂದ ಗ್ರಾಮಸ್ಥರಿಂದ ಉಗ್ರವಾದ ಹೋರಾಟ ಮಾಡ್ಬೇಕಾಗತ್ತೆ.
ಮಹಾಬಲೇಶ್ವರ, ಬಾಳೆಗುಂಡಿ, ಉಳ್ಳೂರು. ನಮ್ಮಲ್ಲಿ ವಿದ್ಯುತ್ ಬಹಳ ಸ್ವಲ್ಪ ಕಡಿಮೆ ಆಗಿದೆ, ವೋಲ್ಟೇಜ್ ಇಲ್ಲ ಮತ್ತು ಯಾವುದೇ ರೀತಿಯಂತ ಇಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳು ಯಾರು ಸ್ಪಂದಿಸ್ತಾ ಇಲ್ಲ. ನಮಗೆ ಒಂದು ದಿವಸ ಹಂಗೆ ಒಂದು ಕೊಡ್ತಾರೆ, ತ್ರೀ ಪೇಸ್ ಕೊಡ್ತೀನಿ ಅಂತಾರೆ, ಹತ್ತತ್ತು ನಿಮಿಷಕ್ಕೆ ಒಂದ್ಸರಿ ಕರೆಂಟ್ ಹೋಗ್ತಾ ಇದೆ. ಸಮಸ್ಯೆ ಆಗಿ ನಮ್ಮ ಬೆಳೆಗಳೆಲ್ಲಷ್ಟು ಹಾಳಾಗ್ತಾ ಇದೆ. ಇವರು ಈ ರೀತಿ ಮಾಡಿದ್ರೆ ಎಲ್ಲಾ ಕಡೆಗೂ ಸರಿಯಾಗಿ ತ್ರೀ ಪೇಸ್ ಕೊಡ್ತಾ ಇದ್ದಾರೆ, ನಮ್ಮೂರಿಗೆ ಮಾತ್ರ ಬಹಳ ಸಮಸ್ಯೆಯನ್ನು ಉದ್ಭವ ಮಾಡ್ತಾ ಇದ್ದಾರೆ. ಇದು ಯಾಕೆ ಹಿಂಗ್ ಮಾಡ್ತಾ ಇದ್ದಾರೆ? ಇವ್ರಿಗೆ ಏನ್ ಸಂಬಂಧ? ಇವ್ರು ಯಾರು ಸಂಬಂಧಪಟ್ಟ ಅಧಿಕಾರಿಗಳು ಇದ್ರ ಬಗ್ಗೆ ಗಮನ ಹರಿಸ್ತಾ ಇಲ್ಲ.
ಜೈ ಕೇಳಿದ್ರೆ.
ಈ ಜೆ ಕೆ ಉಡಾಫೆ ಮಾತಾಡ್ತಾರೆ, ಒಂದ್- ಒಂದಕ್ಕೊಂದು ಸ್ಪಂದಿಸ್ತಾ ಇಲ್ಲ. ನಮಗೆ ಕಷ್ಟ, ಬಹಳ ಕಷ್ಟ ಆಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಇದಕ್ಕೆ ಸರಿಯಾದ ಪರಿಹಾರ ಕೊಡಬೇಕು. ಮತ್ತು ಎಂ ಎಲ್ ಎ ಸಾಹೇಬರು ಸುತ್ತ ಇದ್ರ ಬಗ್ಗೆ ಬಹಳ ಗಮನ ಹರಿಸಿ ನಮಗೆ ಪರಿಹಾರ ಮಾಡಿದವರ ಮುಂದಿನ ದಿನಗಳಲ್ಲಿ ಬಹಳ ಉಗ್ರ ಹೋರಾಟವನ್ನು ನಾವು ಕೈಗೊಳ್ಳಬೇಕಾಗ್ತದೆ.